Hi, welcome back to my channel Door to Nature Food and More. ಇವತ್ತಿನ ದಿನ ನಾನು ತೊಗರಿ ಬರ್ತಾವಲ್ಲ, ಫ್ರೆಶ್ ತೊಗರಿ ಬರ್ಲಿಕ್ಕತ್ತಾವ ಈಗ ಮಾರ್ಕೆಟ್ನಲ್ಲಿ, ಅದ್ರ ದೋಸೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಲಿ, ದೋಸೆ ಹಿಟ್ಟು ತೊಗೊಂಡಿದ್ದೀನಿ. ಇಲ್ಲಿ ನಾನು ಸ್ವಲ್ಪ ಒಂದು 2 ಬಟ್ಲಷ್ಟು ತೊಗರಿ ತೊಗೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಉಪ್ಪು, ಇಂಗು ಇಷ್ಟೆಲ್ಲ ಜೀರಿಗೆ ಹಾಕಿಬಿಟ್ಟು ಇದನ್ನು ನುಣ್ಣಗೆ ಏನು ಮಾಡ್ತೀನಿ, ರುಬ್ಕೊಂಡು ಆ ಹಿಟ್ಟಿಗೆ ಇದನ್ನು ಕೂಡಿಸ್ತಾ ಇದ್ದೀನಿ. ನೋಡಿ, ಇದನ್ನೀಗ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದನ್ನೇನು ಮಾಡ್ತಾಯಿದ್ದೀನಿ ನಾನೀಗ, ಈ ದೋಸೆ ಹಿಟ್ಟಿಗೆ ಇದನ್ನು ಕೂಡಿಸ್ತಾ ಇದ್ದೀನಿ. ಕೂಡಿಸ್ಬಿಟ್ಟು ಇದನ್ನು ದೋಸೆ ಹಿಟ್ಟಿನ ಹದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡ್ಬಿಟ್ಟು ದೋಸೆ ಹಿಟ್ಟಿನ ಹದಕ್ಕೆ ತೊಗೊಂಬರ್ಬೇಕು ಇದನ್ನು. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ. ಆಮೇಲೆ ಇದಕ್ಕೆ ಚೆನ್ನಾಗಿ ಕೂಡಿಸ್ಬಿಟ್ಟು ಸ್ವಲ್ಪ ಸೋಡಾ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು 10 ನಿಮಿಷ, ಒಂದು 20 ನಿಮಿಷ ಬಿಡ್ರಿ, ಇದನ್ನು ಎಲ್ಲ ಹೊಂದ್ಕೋತದದು. ಆಮೇಲೆ ದೋಸೆ ಮಾಡ್ಬೋದು. ನೋಡಿ, ದೋಸೆ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ತೂತು ತೂತಾಗಿ ಗೂಡು ಗೂಡಾಗಿ. ನೋಡಿ ಇಲ್ಲಿ ಅದು ಸ್ವಲ್ಪ ಎಣ್ಣೆ ಹಾಕೋರಿ, ಬೆಣ್ಣೆ ಹಾಕಿರಿ, ತುಪ್ಪ ಹಾಕಿರಿ, ನಿಮ್ಗೆ ಏನು ಅನ್ನಿಸ್ತದೆ ಹಾಕಿರಿ. ನಾನಿಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಆಮೇಲೆ ಮೇಲೆ ಮಾಡಿಟ್ಟಿದ್ದ ಚಟ್ನಿ ಪುಡಿ ಮಾಡಿಟ್ಟಿರ್ತೀವಲ್ಲ, ಅದು ಉದುರಿಸ್ತೀನಿ. ಉದುರಿಸಿ ಬಟಾಟೆ ಪಲ್ಯ, ಅದು ಪೊಟ್ಯಾಟೊ ಭಾಜಿ ಅದನ್ನು ಹಾಕಿಬಿಟ್ಟು ಇದನ್ನು ಈ ದೋಸೆ ರೆಡಿ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿ ಬರ್ತದೆ ಇದು. ತೊಗರಿಕಾಳಿಂದು ದೋಸೆ, ಇದು ಫ್ರೆಶ್ ತೊಗರಿಕಾಳಿಂದು ತೋರಿಸ್ತಾ ಇದ್ದೀನಿ ನಿಮ್ಗೆ. ನೋಡಿ, ಈಗ ದೋಸೆ ರೆಡಿಯಾಗಿದೆ. ಮಸಾಲ ದೋಸೆ, ತೊಗರಿ ಬೇಳೆದು ಮಸಾಲೆ ದೋಸೆ. ನೋಡಿ ಚಟ್ನಿ. ನೋಡಿ, ಈಗ ಇನ್ನೊಂದು ದೋಸೆ, ಎರಡನೇ ದೋಸೆ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬ ಚೆನ್ನಾಗಿ ನೋಡಿರಿ, ಗುಡ್ಗುಡಾಗಿ ತೂತಾಗಿ ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂದರೆ. ಇದಕ್ಕೇನು ಮಾಡಬೇಕು ಈಗ ನಾವು ಮೇಲೆ ಚಟ್ನಿ ಪುಡಿ ಉದುರಿಸಿ ಬಟಾಟೆ ಪಲ್ಯ, ಬಟಾಟೆ ಭಾಜಿ ಹಾಕಿ ತೋರಿಸ್ತೀನಿ.